ನಗರಸಭೆಯ ನಿಯಮ ಬಾಹಿರವಾಗಿ ಮಧ್ಯವರ್ತಿಗಳು ಆಸ್ತಿಯ ಮಾಲೀಕರಿಗೆ ಇಲ್ಲದ ದಾಖಲೆಗಳನ್ನು ತರುವಂತೆ ಸೂಚಿಸಿ ಸುಲಿಗೆ ಕಾರ್ಯಕ್ರಮ ನಗರಸಭೆಯಲ್ಲಿ ಮಧ್ಯವರ್ತಿಗಳಿಂದ ನಡೆಯುತ್ತಿದೆ. ಆದ್ದರಿಂದ ಮಾಲೀಕರು ತಾವೇ ಹೋಗಿ ನೋಂದಣಿ ಮಾಡಿಕೊಳ್ಳುವಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷ ಪುಟ್ಟರಾಜು ಆರೋಪಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡ ಚಿಕ್ಕಸ್ವಾಮಿ, ಮಯೂರ ಹಾಗೂ ಕಾಂಕ್ರೀಟ್ ರಾಜು ಉಪಸ್ಥಿತರಿದ್ದರು.
ಒಳ್ಳೆಯ ಉದ್ದೇಶದಿಂದ ಏನು ನಗರ ಪ್ರದೇಶಗಳಲ್ಲಿರುವಂಥ ಅನಧಿಕೃತ ಕಟ್ಟಡಗಳು ಮತ್ತು ನಿವೇಶನಗಳು ಮತ್ತು ಬಡಾವಣೆಗಳಿಗೆ ಅವರ ಆಸ್ತಿಯ ಮಾಲೀಕತ್ವವನ್ನು ನೀಡುವ ಉದ್ದೇಶದಿಂದ ಬಹಳ ಪಾರದರ್ಶಕವಾಗಿ ಅವರ ಆಸ್ತಿಗಳನ್ನು ಅವರ ಹೆಸರುಗಳಿಗೆ ನೋಂದಾವಣೆ ಮಾಡಿ ಅವರ ಒಂದು ಅಭಿವೃದ್ಧಿಗೆ ಮತ್ತು ಯಾವುದೇ ಒಂದು ಅವರ ಜೀವನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡುವ ಉದ್ದೇಶದಿಂದ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಒಂದು ಕಾರ್ಯಕ್ರಮವನ್ನು ಬಹಳ ವ್ಯವಸ್ಥಿತವಾಗಿ ಜಾರಿಗೆ ತಂದರು. ಆದರೆ ನಮ್ಮ ಹುಣಸೂರಿನ ನಗರಸಭೆ ಕರೆಕ್ಟಾಗಿ ವ್ಯವಸ್ಥಿತವಾಗಿ ಕೆಲಸ ಮಾಡ್ತಿದ್ರು ಸಹ ಹುಣಸೂರಿನಲ್ಲಿರುವಂತಹ ಸುಮಾರು ಎಂಬತ್ತೆರಡು ಅನಧಿಕೃತ ಬಡಾವಣೆಗಳನ್ನ ಅಧಿಕೃತಗೊಳಿಸೋದಕ್ಕೆ ಸರ್ಕಾರ ನಿಗದಿಪಡಿಸಿದಂಥ ಶುಲ್ಕ ಏನಿದೆಯೋ ಆ ಶುಲ್ಕವನ್ನು ಹೊರತುಪಡಿಸಿ ಅಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಎಲ್ಲಿ ನಗರಸಭೆಯಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಅಲ್ಲಿ ಮಧ್ಯವರ್ತಿಗಳ ಹಾವಳಿಯಾಗಿದೆ.
ಸರ್ಕಾರಿ ಶುಲ್ಕ ಪಾವತಿಸ್ತಾ ಇದ್ದಾರಲ್ವಾ?
ಪಾವತಿಸ್ಬೇಕು, ಅದನ್ನ ಅದನ್ನ ಪಾವತಿಸಿ ಖಾತೆ ಮಾಡೋದು ಒಂದು ನಿಯಮ. ಆದರೆ ನಿಯಮ ಬಾಹಿರವಾಗಿ ಅಲ್ಲಿ ಮಧ್ಯವರ್ತಿಗಳ ಹಾವಳಿಯಿಂದ ಸಾರ್ವಜನಿಕರಿಗೆ ಏನು ತಮ್ಮ ಆಸ್ತಿಯನ್ನ ನೋಂದಾವಣೆ ಮಾಡ್ಕೊಳ್ಳೋಕೆ ಬರ್ತಾ ಇರುವಂಥ ಸಾರ್ವಜನಿಕರು ಇವತ್ತು ಏನು ದುಪ್ಪಟ್ಟು ತೆರಿಗೆ ಇದೆಯೋ ಅದನ್ನು ಹೊರತುಪಡಿಸಿ ಸಾವಿರಾರು ರೂಪಾಯಿಗಳನ್ನ ವಸೂಲಿ ಮಾಡುವಂಥ ಕೆಲಸವನ್ನ ಅಲ್ಲಿ ನಗರಸಭೆಯ ಮಧ್ಯವರ್ತಿಗಳು ಇದು ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಅವರು ಎಷ್ಟು ದುಪ್ಪ ತೆರಿಗೆಯನ್ನು ಕಟ್ಟಬೇಕು, ಏನು ಕಟ್ಟಬೇಕು ಅಂತ ಪ್ರಚಾರ ಮಾಡಬೇಕಾಗಿತ್ತು. ಆ ಪ್ರಚಾರದ ಕೊರತೆಯಿಂದ ಸಹ ಈ ಥರ ಒಂದು ಲೋಪಗಳು ನಡೀತಾ ಇದೆ ಅಂತೇಳಿ ನಾನಾದರೂ ಭಾವಿಸ್ತೀನಿ.
ಅಲ್ಲ, ಈಗ ಮಧ್ಯವರ್ತಿಗಳಂದ್ರೆ ಯಾರು?
ಮಧ್ಯವರ್ತಿಗಳು ಅಂತ ಹೇಳಿದ್ರೆ ಏನು ಈ ಕೌನ್ಸಿಲರ್ಗಳಿಗೆ, ನಗರಸಭಾ ಅಧಿಕಾರಿಗಳಿಗೆ ಕೆಟ್ಟ ಹೆಸರು ತರಬೇಕು ಅಂತ ಯಾರು ಮಧ್ಯವರ್ತಿಗಳು ಇರ್ತಾರೆ ಪಾಪ ನಗರಸಭಾ ಸದಸ್ಯರುಗಳಿಗೆ ಅವ್ರ ವಾರ್ಡ್ಗಳಲ್ಲಿ ಬಹಳ ಕೆಟ್ಟ ಹೆಸರು ಬರ್ತಾ ಇದೆ ಮಧ್ಯವರ್ತಿಗಳ ಹಾವಳಿಯಿಂದ.
ಅಲ್ಲ, ಅದೇ ಹೇಳಿದ್ದು ಅಲ್ಲಿ. ಅಲ್ಲ, ಸದಸ್ಯರುಗಳೇ ಮಧ್ಯವರ್ತಿಗಳಾಗ್ಬಿಟ್ಟವ್ರಲ್ಲ ಕೆಲವು ವಾರ್ಡ್ ಸದಸ್ಯರು.
ಇಲ್ಲ ಇಲ್ಲ, ನಮ್ಮ ಸದಸ್ಯರುಗಳು ಕೆಟ್ಟ ಹೆಸರು ಬರಬಾರ್ದು ಅಂತಾನೆ ನಾನು ಇದಕ್ಕೆ ಬಂದಿರೋದು. ಹಾಗಾಗಿ ಯಾಕೆ ಕೌನ್ಸಿಲರ್ಗಳು ಪಾಪ ಒಳ್ಳೆ ಕೆಲಸ ಮಾಡ್ಬೇಕು ಅನ್ಕೊಂಡು ಬಂದಿರೋವಂಥವ್ರು
ಅಲ್ಲ, ಆ ಪಕ್ಷ ಈ ಪಕ್ಷ ಅಂತಲ್ಲ, ನಿಮ್ಮ ಪಕ್ಷದವರು ಸೇರಿದಂಗೆ ಮಧ್ಯವರ್ತಿಗಳಾಗ್ಬಿಟ್ಟಿದ್ದಾರೆ.
ಎಲ್ಲ ಎಲ್ಲ ಪಕ್ಷ ಸೇರಿ ನಾನು ಹೇಳ್ತಾ ಇರೋದು. ನಮ್ಮ ಉದ್ದೇಶ ಏನು, ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು, ಅವರ ಆಸ್ತಿಗೆ ಬಹಳ ಬೇಗ ಒಳ್ಳೆ ಬೆಲೆ ಸಿಕ್ಕಬೇಕು ಅನ್ನೋ ಉದ್ದೇಶಕ್ಕೆ ನಮ್ಮ ಸರ್ಕಾರ ಮಾಡಿರೋಂಥದ್ದು. ಆದರೆ ಆ ಒಂದು ಇದನ್ನು ಉಪಯೋಗಿಸ್ಕೊಂಡು ಮಧ್ಯವರ್ತಿಗಳು ಅಂತ ಅಂದರೆ ಅವ್ರು ಯಾರಾಗಿರ್ಬೋದು, ಆದರೆ ನಮ್ಮ ಉದ್ದೇಶ ಏನು, ನಮ್ಮ ಪಕ್ಷದ ಕೌನ್ಸಿಲರ್ಗಳಿರ್ಬೋದು, ನಮ್ಮ ಪುರಸಭಾ ಅಧಿ ನಿಷ್ಠಾವಂತ ಪುರಸಭಾ ಅಧಿಕಾರಿಗಳು ಯಾರ್ಯಾರು ಇದ್ದಾರೆ, ನಗರಸಭೆ ನಿಷ್ಠಾವಂತ ಅಧಿಕಾರಿಗಳಿಗೆ,
ಯಾರ್ಯಾರು ಇದ್ರೆ ಸ್ವಲ್ಪ ಲಿಸ್ಟ್ ಕೊಟ್ಟರೆ ಆಗ್ತಿತ್ತು. ನೀವು ನಿಷ್ಠಾವಂತ ಅಧಿಕಾರಿಗಳು ಯಾರು ಇದ್ರು
ಅದೇ ಅದೇ ನಿಷ್ಠಾವಂತ ನಾನು ಹೇಳ್ತಾ ಇದ್ದೀನಲ್ಲ ಸರ್, ನಗರಸಭೆಯ ನಿಷ್ಠಾವಂತ,
ಕರ್ದ್ಬಿಟ್ಟು ಸನ್ಮಾನ ಮಾಡ್ಬಿಡಿ ಅವ್ರಿಗೆ.
ಸನ್ಮಾನ ಮಾಡ್ಬೋದಿತ್ತು ಅವ್ರನ್ನ.
ಅದಕ್ಕೆ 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 ನಿಷ್ಠಾವಂತ ಅಧಿಕಾರಿಗಳ ಕರ ಕರ್ತವ್ಯಕ್ಕೆ ಲೋಪ ಬರೋ ರೀತಿಯಲ್ಲಿ ಮಧ್ಯವರ್ತಿಗಳು ನಡ್ಕೊಳ್ತಾ ಇದ್ದಾರೆ.
ಅಧಿಕಾರಿಗಳದ್ದೇನು ಪಾತ್ರ ಇಲ್ಲ ಹಾಗಾದರೆ.
ಅಧಿಕಾರಿಗಳನ್ನ ಕೈ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹ್ಮ್ ಅದೇ ಹೇಳ್ತೀನಿ ಆಯ್ತಾ.
ನೀವು ಕಂಪ್ಲೀಟ್ ಮಾಡಿ, ಆಮೇಲೆ ನೋಡೋಣ. ಹಾಂ, ಹೇಳಿ ನೆಕ್ಸ್ಟ್.
ಹಾಗಾಗಿ ಸರ್ಕಾರಿ ಶುಲ್ಕಗಳನ್ನ ಪಾಲವತಿ ಮಾಡ್ಕೊಂಡು ಮಾಡಬೇಕು. ಆದ್ರೆ ನಮ್ಮ ಜನ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಡೈರೆಕ್ಟ್ ಆಗಿ ಹೋಗಿ ಪೂಜಾರಿ ಇದು ದೇವ್ರಿಗೆ ಹೂ ಇಡದ್ದು ಅವರೇ ಕೈ ಮುಗಿದ್ಬಿಟ್ರೆ ಆಗ್ಬಿಡ್ತದೆ.
ಹ್ಞೂ.
ಆದ್ರೆ ಇಲ್ಲಿ ಏನಾಯ್ತದೆ, ಪೂಜಾರಿ ಮುಖಾಂತರ ದೇವಸ್ಥಾನದಲ್ಲಿ ಹೆಂಗ್ ಹೋಗ್ತಾವ್ರೋ ಆ ರೀತಿ ನಗರಸಭೆಯಲ್ಲಿ ಮಧ್ಯವರ್ತಿಗಳ ಮುಖಾಂತರ ಹೋಗ್ತಾ ಇದ್ದಾರೆ. ಈ ಮಧ್ಯವರ್ತಿಗಳು ಏನ್ ಮಾಡ್ತಾ ಇದ್ದಾರೆ, ಹತ್ತು ರೂಪಾಯಿ ಫೀಸ್ ಇರೋಂಥ ಜಾಗದಲ್ಲಿ ಸಾವಿರ ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅನಧಿಕೃತವಾಗಿ ಅನಧಿಕೃತವಾಗಿ. ಜೊತೆಗೆ ಸರ್ಕಾರ ಏನ್ ಹೇಳ್ತದೆ, ಈಗ ನೋಂದಾಯಿತ ಏನು ಪತ್ರಗಳಿರ್ತವೋ ಅಂದ್ರೆ ರಿಜಿಸ್ಟರ್ಡ್ ಕಾಪೀಸ್ ಏನಿರ್ತದೆ ಅದಕ್ಕೆ ಯಾವುದೇ ರೀತಿ ದಾಖಲೆ ಬೇಡ, ಮತ್ ಜೊತೆಗೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವಂತ ಅಗತ್ಯ ಇಲ್ಲ ಅಂತೇಳಿ ಆರ್ಡರ್ ಇದೆ, ಸುತ್ತೋಲೆ ಇದೆ. ಆದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಸ್ಕ್ಯಾನಿಂಗು ಮತ್ತೆ ದಾಖಲಾತಿಗಳನ್ನ ದೃಢೀಕರಣ, ಅಫಿಡೇವಿಟ್ಸ್, ಆ ಥರ ಇಲ್ಲದಂತಹ ದಾಖಲಾತಿಗಳನ್ನ ತರುವಂತ ಭಯವನ್ನ ಒಡ್ಡಿ, ನಾನು ಆ ಕಾಪಿ ಮಾಡಿಸ್ಬೇಕು ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಎಂಟ್ರಿ ಮಾಡೋಕ್ಕಾಗೋದಿಲ್ಲ, ಕಷ್ಟ ಆಗ್ತದೆ. ಈ ರೀತಿಯಾಗಿ ಸಾರ್ವಜ ಏನು ಆಸ್ತಿ ಮಾಲೀಕರಿದ್ದಾರೋ ಆಸ್ತಿ ಮಾಲೀಕರಿಗೆ ಭಯ ತರೋ ರೀತಿಯಲ್ಲಿ ಹೇಳಿಕೆಗಳನ್ನ ನೀಡಿ ಅವ್ರನ್ನ ಡೈವರ್ಟ್ ಮಾಡಿ ಅವರಿಂದ ಸುಲಿಗೆ ಕಾರ್ಯಕ್ರಮ ನಗರಸಭೆಯ ಮಧ್ಯವರ್ತಿಗಳಿಂದ ನಡೀತಾ ಇದೆ. ಹಾಗಾಗಿ ದಯಮಾಡಿ ಏನು ಸಾರ್ವ ಹುಣಸೂರು ತಾಲೂಕಿನ ಅಥವಾ ನಗರದ ಸಾರ್ವಜನಿಕರು ಏನಿದ್ರಿ, ದಯಮಾಡಿ ನಿಮ್ಮ ಆಸ್ತಿನ ನೀವೇ ಹೋಗಿ ಘೋಷಣೆ ಮಾಡ್ಕೊಳ್ಳಿ, ಯಾವುದೇ ಮಧ್ಯವರ್ತಿಗಳಿಗೆ ಹೋಗಬೇಡಿ. ನಿಮ್ಮ ಆಸ್ತಿಗೆ ನೀವು ಅಲ್ಲೋಗಿ ಹತ್ತು ರೂಪಾಯಿ ಮುಗಿಯೋದನ್ನ ಮಧ್ಯವರ್ತಿಗಳ ಮುಖಾಂತರ ಹೋದರೆ ಒಂದು ಸಾವಿರ ರೂಪಾಯಿ ಕೊಡುವಂಥ ವ್ಯವ ವ್ಯವಸ್ಥೆ ಇದೆ. ಹಾಗಾಗಿ ದಯಮಾಡಿ ತಾವೇ ಸಾರ್ವಜನಿಕರು ತಾವೇ ಹೋಗಿ ಅದನ್ನು ನೋಂದಾವಣೆ ಮಾಡಬೇಕು. ಒಂದು ಪಕ್ಷ ನೀವು ಹೋದಾಗ ಅಲ್ಲಿ ಮಾಡಲಿಲ್ಲ ಅಂತ ಹೇಳಿದ್ರೆ ಅಥವಾ ಯಾವ್ದಾದ್ರು ಕುಂಟು ನೆಪಗಳನ್ನ ಹೇಳಿ ನಿಮ್ಮನ್ನ ಇದನ್ನ ಮಾಡಕ್ ಹೋದ್ರೆ ನಿಮ್ಮ ಆಸ್ತಿನ ಎಂಟ್ರಿ ಮಾಡೋದಿಲ್ಲ ಅಥವಾ ಇನ್ನೊಂದು ಮಾಡೋದಿಲ್ಲ ಅಂತ ಡಿಲೇ ಮಾಡಿದ್ರೆ ಮೇಲಿನ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡಿ, ನಿಮ್ಮ ಜೊತೆಗೆ ನಾವಿರ್ತೀವಿ.